असतो मा ಸದ್ಗಮಯ ತಮಸೋ ಮಾ.
ಶಿಕ್ಷಣ ಮತ್ತು ಮಹಿಳಾ ಸಬಲೀಕರಣ ಇವೇ ಮೊದಲಾದ ಕ್ಷೇತ್ರಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೇಳು, ಸಾವಿರದ ಒಂಬೈನೂರ ಅರವತ್ತೆರಡು ಮತ್ತು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮಾನ್ವಿ ವಿಧಾನಸಭೆಯಿಂದ ಸ್ಪರ್ಧಿಸಿ ಗೆದ್ದಿದ್ದಾರೆ. ವೀರೇಂದ್ರ ಪಾಟೀಲ್ ಸಂಪುಟದಲ್ಲಿ ಇವರು ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದರು ಮತ್ತು ಅವರು ರಾಯಚೂರಿನ ಸ್ಥಳೀಯ ಸಂಸ್ಥೆ ಕ್ಷೇತ್ರದಿಂದ ಎಂಎಲ್ಸಿಯಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಚುನಾಯಿತರಾದರು. ಇವರು ಸಾವಿರದ ಒಂಬೈನೂರ ಎಂಬತ್ತೆರಡು ವಿಧಾನಸಭಾ ಕ್ಷೇತ್ರದಿಂದ ಎಂಎಲ್ಸಿಯಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಧಾನ ಪರಿಷತ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಚೇರ್ಮನ್, ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸತತವಾಗಿ ballari ಸಂಸದೀಯ ಕ್ಷೇತ್ರದಿಂದ ಮೂರು ಬಾರಿ ಸಂಸತ್ ಸದಸ್ಯರಾಗಿ ಆಯ್ಕೆಯಾದರು. ಸಂಸದೆಯಾಗಿ ತುಂಗಭದ್ರಾ ಎಚ್ ಎಲ್ ಸಿ ಮತ್ತು ಎಲ್ ಎಲ್ ಸಿ ಕಾಲುವೆಗಳ ಆಧುನೀಕರಣ, vijayanagara ಉಕ್ಕು ಕಾರ್ಖಾನೆ ಮತ್ತು ಹರಿಹರ ಕೊಟ್ಟೂರು ರೈಲ್ವೆ ಕಾಮಗಾರಿ ಆರಂಭಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಅವರು ಶ್ರೀ ಪಿ ವಿ ನರಸಿಂಹರಾವ್ ಅವರ ಸಚಿವ ಸಂಪುಟದಲ್ಲಿ ರಾಜ್ಯ ಮಹಿಳೆ ಮತ್ತು ಮಕ್ಕಳ ಸಚಿವರಾಗಿ ಸೇವೆ ಸಲ್ಲಿಸಿದರು. ಕರ್ನಾಟಕ ಕೃಷಿಕ ಸಮಾಜದ ಅಧ್ಯಕ್ಷರೂ ಆಗಿದ್ದರು. ಇವರು ಬೀಜಿಂಗ್ನಲ್ಲಿ ನಡೆದ ವಿಶ್ವ ಮಹಿಳಾ ಸಮ್ಮೇಳನದಲ್ಲಿ ಭಾಗವಹಿಸಿದರು.
ವ್ಯಕ್ತಿತ್ವ ಇರ್ಬೋದು ಅಥವಾ ಒಂದು ಸ್ಮಾರಕ ಇರ್ಬೋದು, ಯಾವ ಒಕೇಶನ್ಗೆ ನಾವು ಸ್ಪೆಷಲ್ ಕವರ್ಸನ್ನು ರಿಲೀಸ್ ಮಾಡ್ತೀವಿ ಅಂತ ಕೂಡ ನಿಮಗೆಲ್ಲ ಈಗ ತಿಳಿದಿದೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಭವ್ಯವಾದ ಒಂದು ದೇವಸ್ಥಾನ, ಪ್ರಾಚೀನ ಕಾಲದಾದ ಶ್ರೀ ಕುಮಾರಸ್ವಾಮಿಯವರ ದೇವಸ್ಥಾನ ಈಗ ದಕ್ಷಿಣ ಭಾರತದಲ್ಲಷ್ಟೇ ಪ್ರಸಿದ್ಧವಾಗಿರ್ಬೋದು ಅಥವಾ ಕೆಲವರಿಗೆ ಗೊತ್ತಿರ್ಬೋದು, ಬಟ್ ಈಗ ಈ ಸ್ಪೆಷಲ್ ಕವರ್ ಮೂಲಕ ಇಡೀ ಜಗತ್ತಿಗೆ ಪ್ರಸಿದ್ಧವಾಗುತ್ತದೆ. ಈ ಒಂದು ಸ್ಪೆಷಲ್ ಕವರ್ ಬಗ್ಗೆ ಹೇಳಬೇಕು ಅಂದ್ರೆ ಮಕ್ಕಳಿಗೋಸ್ಕರ ಒಂದು ಸಣ್ಣ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಇಷ್ಟ. ಕುಮಾರಸ್ವಾಮಿಯವರ ಒಂದು ಅಂಚೆಲಕೋಟೆ ಬಿಡುಗಡೆ ಮಾಡಿದ್ದೀವಿ.
ಇದರ ಲಕೋಟೆಯ ಬಗ್ಗೆ ವಿವರಣೆ ಅಂತೂ ನಿಮಗೆ ಬ್ಯಾಕ್ ಸೈಡ್ ಆಫ್ the ಕವರಲ್ಲಿ ಸಿಗುತ್ತದೆ. ತುಂಬ ಹೆಚ್ಚಿಗೆ ನಾವು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಬರಲ್ಲ, ಹಾಗಾಗಿ ಹಿಂದಿ, ಕನ್ನಡ ಮತ್ತು ನಮ್ಮ ಟ್ರೈಲಿಂಗ್ವಲ್ ಫಾರ್ಮ್ಯಾಟಲ್ಲಿ ಏನಿದೆ ಅದನ್ನು ಒಂದು ಸಂಕ್ಷಿಪ್ತವಾಗಿ ಒಂದು ಎಕ್ಸ್ಪ್ಲನೇಷನ್ ಅಬೌಟ್ that building ಅಥವಾ ವ್ಯಕ್ತಿ, ಫೇಮಸ್ ಪರ್ಸನಾಲಿಟೀಸ್, ಎಂಥ ಒಂದು ಕೊಡುಗೆ ಅವ್ರದ್ದು ಸಮಾಜಕ್ಕೆ, ಇದನ್ನೆಲ್ಲ ಗುರುತಿಸಿ ಅಂಚೆ ಇಲಾಖೆ ಇದನ್ನು ಅಪ್ರೂವಲ್ ಅಂತ ಕೊಡುತ್ತೆ. ಇದೇ ಒಂದು ಸ್ಟ್ಯಾಂಪ್ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಒಂದು ಲೆಂತಿ ಪ್ರಾಸೆಸ್. ಪೋಸ್ಟೇಜ್ ಸ್ಟ್ಯಾಂಪನ್ನು ರಿಲೀಸ್ ಮಾಡಬೇಕಂದ್ರೆ ಬಹಳ ಲೆಂತಿ ಪ್ರಾಸೆಸ್ ಮತ್ತು it takes time, ಅದು ಸ್ವಲ್ಪ ಸಮಯ ಹೆಚ್ಚಿಗೆ ಬೇಕಾಗುತ್ತೆ. ಈಗ ಜನ್ಮ ಶತಮಾನೋತ್ಸವನ ನಾವು ಆಚರಿಸ್ತಾ ಇದ್ವಿ ಶ್ರೀಮತಿ ಬಸವೇಶ್ವರ ರಾಜೇಶ್ವರಿ. ಈ ಸಂದರ್ಭದಲ್ಲಿ ನಾವು ಕಾಯ್ತಾ ಕೂತ್ರೆ ಒಂದು ಪೋಸ್ಟೇಜ್ ಸ್ಟ್ಯಾಂಪ್ ಬರೋದು ತಡವಾಗ್ಬೋದು. ಹಾಗಾಗಿ ಸ್ಟೇಟ್ ಲೆವೆಲಲ್ಲಿ ಒಂದು ಸ್ಪೆಷಲ್ ಕವರ್ನ ಅಪ್ರೂವ್ ಮಾಡಲಿಕ್ಕೆ ಚೀಫ್ ಪೋಸ್ಟ್ ಮಾಸ್ಟರ್ ಜನರಲ್ ಅವರಿಗೆ ಒಂದು ಪವರ್ಸ್ ಕೊಟ್ಟಿರ್ತಾರೆ. ಇಂಥದ್ರಲ್ಲಿ ನಾವು ಸುಮಾರು ಇವತ್ತು ನಾನು ballari ವಿಸಿಟ್ ಮಾಡಿದಾಗ ಸುಮಾರು ಸ್ಪೆಷಲ್ ಕವರ್ಸ್ನ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಹೀಗೆ ಒಂದು ಪ್ರತಿಯೊಂದು ಒಂದು ಪ್ರಸಿದ್ಧವಾಗಿರುವಂಥದ್ದು, ವಿಶಿಷ್ಟವಾಗಿರುವಂಥ ಒಂದು ಘಟನೆ ಇರ್ಬೋದು, ಇದನ್ನೆಲ್ಲ ನಾವು ಅಂಚೆ ಇಲಾಖೆಯವರು ರಿಲೀಸ್ ಮಾಡಿದಾಗ ಅದರಲ್ಲಿ ಎರಡು ಮುಖ್ಯವಾದ ಅಂಶಗಳೇನಪ್ಪ ಅಂತ ಹೇಳಿದ್ರೆ, ಒಂದು ಪ್ರಸಿದ್ಧವಾಗಿರೋರನ್ನ ನಾವು ಇನ್ನೂ ಒಂದಷ್ಟು ಪ್ರಸಿದ್ಧವಾಗಲಿಕ್ಕೆ ಎಲ್ರಿಗೂ ಪ್ರಚಾರಗೊಳಿಸ್ತಾರೆ. ಎರಡನೇದಾಗಿ ಇದು ಫಿಲಾಟಲಿ ಐಟಮ್. ಫಿಲಾಟಲಿ ಅಂದರೆ collection of stamps and covers ಅಂತ ಹೇಳಿದ್ರು. ಇದನ್ನ ಕಲೆಕ್ಟ್ ಮಾಡಬೇಕಾದ್ರೆ ಒಂದು ಥೀಮಲ್ಲೂ ಮಕ್ಕಳು ಕಲೆಕ್ಟ್ ಮಾಡ್ತಾರೆ. Especially this I am telling for the children. ಮಕ್ಕಳಿಗೆ ಈಗಾಗಲೇ ಮಕ್ಕಳು ಬಹುಶಃ ಫಿಲಾಟಲಿ ಕ್ಲಬ್ ಅಂತ ಇರ್ಬೋದು, ಶಾಲೆಯಲ್ಲಿ ಫಿಲಾಟಲಿ ಕ್ಲಬ್ ಇರ್ಬೋದು, ಅಥವಾ ದೀನ್ ದಯಾಳ್ ಸ್ಪರ್ಶ್ ಯೋಜನಾ ಅಂತ ಹೇಳಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು. ವರ್ಷಕ್ಕೊಮ್ಮೆ ಸ್ಕಾಲರ್ಶಿಪ್ ಕೊಟ್ಟು ನೀವು ಸ್ಟ್ಯಾಂಪ್ ಕಲೆಕ್ಷನ್ ಹವ್ಯಾಸನ ಇಲಾಖೆ ಪ್ರಮೋಟ್ ಮಾಡಲಿಕ್ಕೋಸ್ಕರ ಮಕ್ಕಳನ್ನ ಐಡೆಂಟಿಫೈ ಮಾಡುತ್ತೆ, ಸೆಲೆಕ್ಟ್ ಮಾಡುತ್ತೆ. ಇದ್ರ ಬಗ್ಗೆ ನಾನು ನಮ್ಮ ಅಂಚೆ ballari ವಿಭಾಗ ಶ್ರೀ ಚಿತ್ತಕೋಟೆ ಅವ್ರಿಗೆ ಖಂಡಿತ ಒಂದು ವರ್ಕ್ಶಾಪ್ ಮಾಡಲಿಕ್ಕೆ ಮತ್ತೆ ಒಂದು ಫಿಲಾಟಲಿ ವರ್ಕ್ಶಾಪು, ಒಂದು ಫಿಲಾಟಲಿ ಕ್ಲಬ್ ಮಾಡಲಿಕ್ಕೆ I will request S P Chitkote ಅವ್ರಿಗೆ. ಮಕ್ಕಳಿಗೆ ಬಹಳ ಒಂದು ನಾಲೆಜಬಲ್ ಮತ್ತು ಕಲೆಕ್ಟ್ ಮಾಡುವಂಥ ಒಂದು ಸ್ಟ್ಯಾಂಪ್ಸ್ ಇರ್ಬೋದು, ಕವರ್ಸ್ ಇರ್ಬೋದು, ಅದನ್ನ ಒಂದು ಥೀಮಲ್ಲೂ ಕೂಡ ನೀವು ತಂದು ಈ ರೀತಿ ಇವತ್ತು ಯಾರೋ ಎಕ್ಸಿಬಿಟ್ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಫಿಲಾಟಲಿಸ್ಟು ಬಹಳ ಒಂದು ಒಳ್ಳೆ ಕಲೆಕ್ಷನ್ನ ಎಕ್ಸಿಬಿಟ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ನೀವು ಕೂಡ ಕಲೆಕ್ಟ್ ಮಾಡ್ಬೋದು.
ರಾಯದುರ್ಗ ತಾಲೂಕಿನಲ್ಲಿ ಈ ನಿರಾಳ್ ಫಿರ್ಕ ಇದೆ ಮಂಡಲ, ಅಲ್ಲಿ ರಾಯದುರ್ಗ ಅಂತ ಒಂದು ವಿಲೇಜು. ಮೊದಲು ಅದು ballari ಜಿಲ್ಲೆನಲ್ಲಿತ್ತು, ಇವಾಗ ಅದು ಆಂಧ್ರ ಪ್ರದೇಶದಲ್ಲಿದೆ. ಅಲ್ಲಿ ಅವರು ಹುಟ್ಟಿ ಬಳ್ಳಾರಿನಲ್ಲಿ ಎಜುಕೇಶನ್ ತಗೊಂಡು ಇಂಗ್ಲೀಷ್ ಮೀಡಿಯಂನಲ್ಲೆಲ್ಲ ಓದಿ ನಮ್ಮ ರಾಯಚೂರಿನ ಲಿಂಗಸ್ಗೂರು ತಾಲೂಕದಲ್ಲಿ ಗೆಜ್ಜಲಗಟ್ಟ ಅಂತ ನಮ್ಮ ಜಾಗೀರ್ ಸಂಸ್ಥಾನದ ನಮ್ಮ ತಂದೆಯವರ ಜೊತೆ ಅವ್ರಿಗೆ ವಿವಾಹವಾಯಿತು. ಅದು ಗೊತ್ತಿದೆ ತಮಗೆ. ಇದು ನಮ್ಮ ಮದ್ರಾಸ್ ಪ್ರೆಸಿಡೆನ್ಸಿ ಇರೋದ್ರಿಂದ ಸ್ವಲ್ಪ ಫಾರ್ವರ್ಡ್. ಆದರೆ ನಮ್ಮ ನೈಜಾಮ್ ಸ್ಟೇಟು ಆಗಿನ ಕಾಲದಲ್ಲಿ ಬಹಳ ಹಿಂದುಳಿದಂಥ ಪ್ರದೇಶ. ನಮ್ಮ ಮನೆ ಜಾಗೀರ್ದಾರ್ ಇರೋದ್ರಿಂದ ಇವರಿಗೆ ಮದುವೆ ದಿವಸದಿಂದನೇ ಬುರ್ಕ ಹಾಕ್ಬಿಟ್ರು. ಅವರಿಗೆ ಪರದ, ಅವ್ರು ಎಲ್ಲೂ ಹೊರಗೆ ಹೋಗಂಗಿಲ್ಲ, ಹೋದ್ರೆ ಬಟ್ಟೆ ಕಟ್ಕೊಂಡು ಹೋಗ್ಬೇಕು, ಜನರ ಹತ್ರ ಮಿಕ್ಸ್ ಆಗೋದು ಕಷ್ಟ ಆಗ್ತಿತ್ತು. ಆ ಸಮಯದಲ್ಲಿ ಅವರು ರೆಬಿಲಿಯನ್ ಆದ್ರು. ಅಲ್ಲಿ ಇಲ್ಲ, ನಾನು ಜನರ ಹತ್ರ ಮಿಕ್ಸ್ ಆಗ್ಬೇಕು, ನಾನು ಜನರ ವರ್ಗ ಜೊತೆ ಮೆರಿಬೇಕು ಅಂತೆಲ್ಲ ಪಬ್ಲಿಕ್ ಆಗಿ she became A ಒಂಥರ ರೆಬಲ್ಲೇ ಮನೆಯಲ್ಲಿ. ಯಾಕಂದ್ರೆ ಆ ಟ್ರೆಡಿಷನಲ್ ನೈಜಾಮ್ ಸಿಸ್ಟಮನ್ನ ಬ್ರೇಕ್ ಮಾಡಿದ್ರು ಅಲ್ಲಿ. ಆಮೇಲೆ ತಮಗೆ ಗೊತ್ತಿದೆ ರಜಾಕಾರ್ ಮೂವ್ಮೆಂಟು, ರಜಾಕಾಮರಲ್ಲಿ ರಜಾಕಾರ್ ಮೂವ್ಮೆಂಟಲ್ಲಿ ನಮ್ಮ ಇಡೀ ಮನೆಯನ್ನೇ ಲೂಟ್ ಮಾಡಿ ಹೋಗ್ಬಿಟ್ರು ರಜಾಕಾರ್ಸ್ ಬಂದು. ಅವಾಗ ನಮಗೆ ಲೈಫ್ ಥ್ರೆಟ್ ಇದ್ದದಕ್ಕೆ ನಮ್ಮ ಮದರು, ನಮ್ಮ ಫಾದರು, ನಮ್ಮ ಭೂಪಾಲ್ ಅವರು ಇನ್ನು ಹೊಟ್ಟೆನಲ್ಲಿದ್ದ, ಅವನು ಕರ್ಕೊಂಡು ತುಂಗಭದ್ರಾ ನದಿನ ಕ್ರಾಸ್ ಮಾಡ್ಕೊಂಡು ಬಂದು ಬಳ್ಳಾರಿಗೆ ಬಂದು ಸೆಟ್ಲ್ ಆದ್ರು. ಯಾಕಂದ್ರೆ Ballari was under the Madras Presidency, there was no problem here. But in Raichur the constant Razakar movement was always there. Their main habit was to loot. ನಮ್ಮ ಮನೇನ they looted the whole house, including ಒಂದು ಸ್ಮಾಲ್ ಗ್ಲಾಸ್ ಅನ್ ಸಹಿತ ಹೊತ್ಕೊಂಡು ಹೋಗಿದ್ದಾರೆ, ಗನ್ನುಗಳು ಎಲ್ಲ ಹೊತ್ಕೊಂಡು ಹೋದ್ರು. ಹೋಗ್ಲಿ ಬಿಡಿ. ಇದಾದ ನಂತರ ಆಮೇಲೆ ರಜಾಕಾರ್ ಮೂವ್ಮೆಂಟ್ ಮುಗೀತು. ಆಮೇಲೆ ಫ್ರೀಡಮ್ ಮೂವ್ಮೆಂಟು ಹೈದರಾಬಾದಲ್ಲಿ ಅಷ್ಟು ಜಾಸ್ತಿ ಇರಲಿಲ್ಲ, ಆದರೂ ಫ್ರೀಡಮ್ ಮೂವ್ಮೆಂಟ್ ಅಲ್ಲಿದ್ರು. ಇದನ್ನ ನೋಡಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನವರು ಐವತ್ತೇಳರಲ್ಲಿ ಅವರಿಗೆ ಮಾನ್ವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಕೊಟ್ಟರು. ಅವಾಗ ಗೊತ್ತಿರ್ಬೇಕು, ಕಾಂಗ್ರೆಸ್ ಟಿಕೆಟ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ವಿಕ್ಟ್ರಿ ಅಂತ. ಅವರಿಗೆ ಮಾನ್ವಿಯಿಂದ ಕೊಟ್ಟರು. ನಾವು ಲಿಂಗಸ್ಗೂರು ತಾಲೂಕು ಇದ್ರು ಮಾನ್ವಿ ಕ್ಷೇತ್ರ, ಯಾಕಂದ್ರೆ ನಮ್ಮ ಹಳ್ಳಿಗಳು ಮಾನ್ವಿ ಕ್ಷೇತ್ರಕ್ಕೆ ಹೋಗಿತ್ತು, ಅದಕ್ಕೆ ನಮ್ಗೆ ಟಿಕೆಟ್ ಕೊಟ್ಟರು. ಆಮೇಲೆ ಅವ್ರಿಗೆ ಈಸಿಯಾಗಿ ಎಲೆಕ್ಟ್ ಆದರು. ಸಿಕ್ಸ್ಟಿ ಟೂನಲ್ಲೂ ಎಲೆಕ್ಟ್, ಸ್ಟೇಟಲ್ಲಿ ಹೈಯೆಸ್ಟ್ ಮೆಜಾರಿಟಿ, ಆಮೇಲೆ ಸಿಕ್ಸ್ಟಿ ಸೆವೆನಲ್ಲೂ ಎಮ್ ಎಲ್ ಎ ಆದರು. ಆ ಸಮಯದಲ್ಲೇ ವೀರೇಂದ್ರ ಪಾಟೀಲ್ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಮತ್ತು ಮೈನರ್ ಇರಿಗೇಷನ್ ಮಂತ್ರಿಯಾಗಿ ಸರ್ವ್ ಮಾಡಿದ್ರು. ಆಗಿನ ಕಾಲದಲ್ಲಿ the problem for M L A, there is a book published by the government of Karnataka as a ಸಂಸದೀಯ ಪಟುಗಳು ಅಂತ ಒಂದು ಮಾಡಿದ್ರು, ಅದರಲ್ಲಿ ತೋರಿಸ್ತೀನಿ ನಿಮಗೆ. The madam is speaking in assembly, ನನಗೊಂದು ಟ್ರ್ಯಾಕ್ಟರ್ ಕೊಡಿ, ಮಾನ್ವಿಗೆ ಒಂದೆರಡು ಟ್ರ್ಯಾಕ್ಟರ್ಗಳು ಕಳಿಸಿ ಅಂತ. ಏನ್ ಟ್ರ್ಯಾಕ್ಟರ್ ಅಂದ್ರೆ, ಆಗಿನ ಕಾಲದಲ್ಲಿ ತುಂಗಭದ್ರಾ ಡ್ಯಾಮ್ ಅನ್ನ ನೆಹರು ಅವರು ಇನಾಗ್ರೇಟ್ ಮಾಡ್ಬೋದ್ರು, ಕೆನಾಲ್ ಮೇನ್ ಸಿಸ್ಟಮ್ ಬಂತು, ಹಳ್ಳಿಗಳಲ್ಲಿ ನೀರು ಫೀಲ್ಡಿಗೆ ಹೋಗ್ತಿರ್ಲಿಲ್ಲ. There were no field channels, there was no distribution. ಸುಮ್ಮನೆ ನೀರು ಹರಿತಾ ಇದೆ ಅಂದ್ರೆ ನಾವು ಫೀಲ್ಡಿಗೆ ಹೋಗ್ಬೇಕಲ್ಲ. ಆ ಫೀಲ್ಡಿಗೆ ತಗೊಂಡು ಹೋಗ್ಲಿಕ್ಕೆ ಆಗಿನ ಕಾಲದಲ್ಲಿ ಟ್ರ್ಯಾಕ್ಟರ್ಗಳೆಲ್ಲ ಇಂಡಿಯಾದಲ್ಲಿ ಟ್ರ್ಯಾಕ್ಟರ್ಗಳನ್ನ ಇಂಪೋರ್ಟ್ ಮಾಡಕ್ ದುಡ್ಡಿಲ್ಲ. ಆ ಸಮಯದಲ್ಲಿ ರಷ್ಯಾದವರು ನಮ್ಮ ಕರ್ನಾಟಕಕ್ಕೆ ಎಷ್ಟೋ ದೊಡ್ಡ ದೊಡ್ಡ ಚೈನ್ ಟ್ರ್ಯಾಕ್ಟರ್ಗಳನ್ನ ಕೊಟ್ಟಿದ್ರು. ಅವಾಗ ನಾವು ರಾಯಚೂರಿಗೆ ಜಗಳ ಆಡ್ಬೇಕು ಸಿ ಎಂ ಹತ್ರ ಹೋಗಿ, ಸರ್ ನನ್ನ ಮಾನ್ವಿಗೆ ಒಂದು ನಾಲ್ಕು ಚೈನ್ ಟ್ರ್ಯಾಕ್ಟರ್ ಕೊಡಿ, ಅದನ್ನ ತಗೊಂಡು ನಮ್ಮ ರೈತರು ಅದನ್ನು ಉಪಯೋಗಿಸ್ಕೊಳ್ತಾರೆ, ಅದನ್ನ ಬಾಡಿಗೆ ಕೊಡ್ತೀವಿ ನಾವು, ರೈತರಿಗೆ ನೀರು ಹಾಯಿಸ್ಬೋದು ಅಂತ. ಈ ಒಂದು ಐದು ವರ್ಷ ಇದೇ ಫೈಟಿಂಗ್, ಹೇಗೆ ನೀರು ಹರಿಸಬೇಕು, that's called field. ಎಲ್ಲರಿಗೂ ಗೊತ್ತಿರ್ತದೆ ಎಷ್ಟು ಪ್ರಾಬ್ಲಮ್ ಅಂತ. ಇವಾಗ ಸಮೃದ್ಧಿಯಾಗಿದೆ ರಾಯಚೂರು, ballari, ಸಿಂಧನೂರು ಎಲ್ಲಾ area. It is highly irrigated place. So ಆ ಥರ ಅವರು ಬಹಳ ಕೆಲಸಗಳು ಮಾಡಿದ್ರು. ಒಂಥರ ಟ್ಯಾಗೋರ್ ಮೆಮೋರಿಯಲ್ ಸಂಸ್ಥೆ ಅಂತ ಇದೆ, ನೀವು ರಾಯಚೂರಲ್ಲಿ ಯಾರು ಇದ್ರೆ ಗೊತ್ತಾಗುತ್ತೆ ನಿಮಗೆ. ಅದನ್ನ ಅವರು ಫಸ್ಟ್ ಪ್ರೆಸಿಡೆಂಟ್, ಅದು ಪ್ರೆಸಿಡೆಂಟ್ ಆಗಿ ಸ್ಥಾಪನೆ ಮಾಡಿ ಅಲ್ಲಿದ್ದವರಿಗೆ ಬಿಟ್ಟು ಬಂದಿದ್ದಾರೆ. ಇವತ್ತು ಅಮ್ಮವ್ರು ಹೋಗಿ ನಾವೇನಲ್ಲಿ ಕೂತಿಲ್ಲ ಅಲ್ಲಿ ಸಂಸ್ಥೆನಲ್ಲಿ ನಮ್ಗೆ ಅಧ್ಯಕ್ಷಗಿರಿ ಕೊಡು ಅಂತ. ಇವತ್ತು ದೊಡ್ಡ ಸಂಸ್ಥೆ ಆಗಿದೆ. ಆಗಿನ ಕಾಲದಲ್ಲಿ ಅಗ್ರೋ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡ್ಬೇಕಂತ, ರಾಯಚೂರು ಅಂದ್ರೆ ಅಗ್ರಿಕಲ್ಚರ್ ಕಾಲೇಜ್, ಅದಕ್ಕೆ ನಮ್ಗೆ ಅಗ್ರೋ ಇಂಜಿನಿಯರಿಂಗ್ ಕಾಲೇಜನ್ನ ಅಲ್ಲಿ ಸ್ಥಾಪನೆ ಮಾಡಿ ಆಗಿನ ಜಗಜೀವನ್ ರಾಮ್ ಅವ್ರು ಹೆಲಿಕಾಪ್ಟರ್ ಬಂದ್ರು ರಾಯಚೂರಿಗೆ. ಎಲ್ಲ ಜನ ರಾಯ್ ಹೆಲಿಕಾಪ್ಟರ್ ಅಂದ್ರೆ ಯಪ್ಪೋ ಒಂದು ತರ ದೊಡ್ಡ ಜಾತ್ರೆ. ಅವರು ಬಂದು ಅದನ್ನ ಫೌಂಡೇಶನ್ ಹಾಕಿದ್ರು. ಇವತ್ತು ಅದು ಯೂನಿವರ್ಸಿಟಿ ಆಗಿದೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿ. ಈ ತರ ಬಹಳಷ್ಟು ಕೆಲಸಗಳು. Second five year plan Jawaharlal Nehru, ಪ್ರತಿಯೊಂದು ಊರಿಗೆ ಸ್ಕೂಲ್ ಕಟ್ಟಬೇಕು, ಪ್ರತಿಯೊಂದು ಊರಿಗೆ ಆಸ್ಪತ್ರೆ ಕಟ್ಟಬೇಕು, ಪ್ರತಿಯೊಂದು ಊರಿಗೆ ಒಂದು ಪಂಚಾಯತಿ ಹಾಲ್, ಇವೆಲ್ಲ those are the schemes at that time. ಅವಾಗ ನಮ್ಮ ಮದರ್ ಏನ್ ಹೇಳ್ತಿದ್ರು ಅಂದ್ರೆ, ನಾನು ಬೆಂಗಳೂರಿಗೆ ಹೋಗೋದೇ ಬೇಕಾಗಿಲ್ಲ ಡಾಕ್ಟ್ರೆ, ನಾನು ಡಾಕ್ಟರ್ ಆಗಿರ್ಲಿಲ್ಲ ಮಹಿಪಾಲು, ನಮ್ಮ ಡಿ ಸಿ ಅವ್ರ ಹತ್ರ ಹೋದ್ರೆ ನನಗೆಲ್ಲ ಕೆಲಸಗಳನ್ನ ಅವರೇ ಮಾಡ್ಕೊಡ್ತಿದ್ರು. ಜಿಲ್ಲೆಯ deputy commissioner used to do every work of the poor people. You need not go to Bangalore, beg a minister, chief minister ಹೋಗಿ ಹೇಳೋ ಯಾವ ಇರಲಿಲ್ಲ. That means it is an autonomous this thing.